ಎಲ್ರಿಗೂ ನಮಸ್ಕಾರ. ನಾನು ಸೀತಾ ಗಣೇಶ್, ನನ್ನ ಚಾನಲಿಗೆ ಸ್ವಾಗತ. ನೋಡಿ, ನಾನಿವತ್ತು ರುಚಿಕರವಾದ ತಾಳಿಪಿಟ್ಟು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೇನೆ. ಒಂದು ದೊಡ್ಡ ಬೌಲಲ್ಲಿ ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೇನೆ, ಹಾಗೆ
ಎರಡು ಸ್ಪೂನು ರವಾ
ಹಾಕ್ಕೊಂಡಿದ್ದೇನೆ. ಹಾಗೆ ನಮಗೆ ಬೇಕಾಗುವ ತರಕಾರಿಗಳನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಕ್ಯಾರೆಟು, ಬೇವಿನ ಸೊಪ್ಪು, ಹಸಿಮೆಣಸು, ಶುಂಠಿ, ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಹೀಗೆ ಎಲ್ಲ ತರಕಾರಿನ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ ಹೆಚ್ಚಿಬಿಟ್ಟು. ನಿಮಗೆ ಇಷ್ಟ ಆದ ತರಕಾರಿನ ನೀವು ತಗೊಳ್ಬೋದು.
ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ ಬೌಲಲ್ಲಿ ಫುಲ್ ಒಂದು ಬೌಲಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೇನೆ. ಎರಡು ಸ್ಪೂನು ರವೆ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಈಗ ಬೈಂಡಿಂಗಿಗೋಸ್ಕರ ನಾನು ಎರಡು ಚಮಚ ಗೋಧಿ ಹಿಟ್ಟು ಮತ್ತು ಎರಡು ಚಮಚ ಮೊಸರು ಹಾಕ್ಕೊಂಡು ಮತ್ತು ಎಲ್ಲ ಕಟ್ ಮಾಡಿದ ತರಕಾರಿಗಳನ್ನು ಸೇರಿಸ್ಕೊಂಡಿದ್ದೇನೆ. ಈಗ ನೋಡಿ, ಇದೆಲ್ಲ ಸೇರಿಸಾದ್ಮೇಲೆ ನಾವು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಸ್ವಲ್ಪ ಆಯಿಲ್ ಹಾಕಿ ಮಿಕ್ಸ್ ಮಾಡ್ಕೊತೀನಿ. ಆಮೇಲೆ ಸ್ಲೋಲಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಮಗೆ ತಾಳಿಪಿಟ್ಟು ಮಾಡಲಿಕ್ಕೆ ಯಾವ ಥರ ಹಿಟ್ಟಿದು ಕನ್ಸಿಸ್ಟೆನ್ಸಿ ಇರಬೇಕು ಆ ಥರ ಹಿಟ್ಟನ್ನು ನಾವು ಕಲಿಸ್ಕೊಳ್ಬೇಕು. ನೋಡಿ, ಇಲ್ಲಿ ನಾನು ನೀರು ಹಾಕಿ ಕಲಿಸ್ಕೊಂಡಿದ್ದೇನೆ. ಈಗ ಉಪ್ಪು ಮತ್ತು ಟೇಸ್ಟಿಗೆ ಸ್ವಲ್ಪ ಸ್ವೀಟ್ ಸಕ್ಕರೆಯನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಮತ್ತು ಜೀರಿಗೆ ಅಥವಾ ವಾಮ್ಕಾಳು ಕೂಡ ಸೇರಿಸ್ಕೊಳ್ಬೋದು. ನಾನೀಗ ಇದನ್ನು ಇದರಲ್ಲಿ ಹಚ್ತೇನೆ ಪೇಪರಲ್ಲಿ. ನೋಡಿ, ಬಟ್ರ್ ಪೇಪರ್ ಥರನೇ ಇದೆ ಇದು. ನಾನು ಅಮೆಜಾನ್ನಲ್ಲಿ ತರಿಸ್ಕೊಂಡಿದ್ದೆ, ಚೆನ್ನಾಗಿರುತ್ತೆ ಇದು. ತುಂಬ ಸಲ ಯೂಸ್ ಮಾಡ್ಬೋದು. ಇದು ಯೂಸ್ ಆ್ಯಂಡ್ ಥ್ರೋ ಅಲ್ಲ, ಇದು ತುಂಬ ಸಲ ಯೂಸ್ ಮಾಡಿ ಮತ್ತೆ ಹಾಳಾದಾಗ ಬಿಸಾಕ್ಬೋದು. ಆ್ಯಕ್ಚುಲಿ ನಾನು ಬಾಳೆ ಎಲೆಯಲ್ಲಿ ಮಾಡೋದು ಈ ಥರ. ಬಾಳೆ ಎಲೆ ನನಗೆ ಸಿಕ್ಕಿಲ್ಲ, ಅದಕ್ಕೆ ನಾನು ಇವತ್ತನ್ನು ಯೂಸ್ ಮಾಡ್ತಾಯಿದ್ದೇನೆ. ಆದಷ್ಟು ನಾವು ಬಾಳೆ ಎಲೆನೇ ಯೂಸ್ ಮಾಡಿದರೆ ಒಳ್ಳೆಯದು ಹೆಲ್ತಿಗೆ. ನೋಡಿ, ಈ ಥರ ತಾಳಿಪಿಟ್ಟನ್ನು ಹಚ್ಚಿಬಿಟ್ಟು ನಾವು ಚಪಾತಿ ಬಂಡೀಲಿ ಇದನ್ನು ಹಾಕಿದ್ದೇನೆ. ನೋಡಿ, ಈಗ ನಾನು ತುಪ್ಪದಲ್ಲಿ ಆದಷ್ಟು ನಾನು ತುಪ್ಪನೇ ಹಾಕೋದು. ಚಪಾತಿ ಅಥವಾ ಯಾವುದೇ ತಾಳಿಪಿಟ್ಟು ಏನೋ ಮಾಡಿದರೆ ಆದಷ್ಟು ತುಪ್ಪದಲ್ಲೇ ಮಾಡಿಕೊಂಡ್ರೆ ಒಳ್ಳೆಯದು. ಹೀಗೆ ನಾನು ಸುಮಾರು ತಾಳಿಪಿಟ್ಟನ್ನು ಮಾಡಿದ್ದೇನೆ. ಬಿಸಿ ಬಿಸಿಯಾಗಿ ಮಾಡಿಬಿಟ್ಟು ಬಿಸಿ ಬಿಸಿಯಾಗಿ ತಿಂದರೆ ಒಳ್ಳೆಯದು. ಇದು ಚಟ್ನಿ ಅಥವಾ ಬರೀ ಇದ್ರ ಮೇಲೆ ತುಪ್ಪ ಹಾಕ್ಕೊಂಡು ತಿಂದರೆ ರುಚಿಯಾಗಿರುತ್ತೆ. ಇದು ಉಪ್ಪು, ಖಾರ, ಸ್ವೀಟು, ಹುಳಿ ಎಲ್ಲ ಟೇಸ್ಟ್ ಇರೋದ್ರಿಂದ ನಾನು ಹಾಗೇ ತಿನ್ಬೋದು. ಒಂಚೂರು ತುಪ್ಪ ಇದ್ದರೂ ತುಪ್ಪದಲ್ಲಿ ಹಚ್ಕೊಂಡು ತಿನ್ಬೋದು. ನೋಡಿ, ತಾಳಿಪಿಟ್ಟು ರೆಡಿಯಾಗಿದೆ. ಬಿಸಿ ಬಿಸಿ ತಾಳಿಪಿಟ್ಟು, ಗರಿ ಗರಿ ತಾಳಿಪಿಟ್ಟು ತುಂಬ ರುಚಿಯಾಗಿತ್ತು ತಿನ್ನಲಿಕ್ಕೆ. ನೀವು ಕೂಡ ಟ್ರೈ ಮಾಡಿ ಮತ್ತು ನನಗೆ ಇಲ್ಲಿ ಕಮೆಂಟಲ್ಲಿ ತಿಳಿಸಿ ಹೇಗಾಗಿತ್ತು ಅಂತ. ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.